Hi friends, good morning, welcome back to Pushu Vlogs Kannada. ಇದು ಆ್ಯಕ್ಚುಲಿ ಗುರುಪೂರ್ಣಿಮೆ ವ್ಲಾಗು. ನಾನು ಒನ್ ವೀಕ್ ಲೇಟಾಗಿ ಅಪ್ಡೇಟ್ ಅಪ್ಲೋಡ್ ಮಾಡ್ತಾಯಿದ್ದೀನಿ. ರೀಸನ್ ಏನಂತಂದರೆ, ನಂದು ಹಸ್ಬೆಂಡ್ದು ಅಜ್ಜಿ ಎಕ್ಸ್ಪೈರ್ ಆಗಿದ್ದರು. ಸೊ ಹಾಗಾಗಿ ಊರಿಗೆ ಹೋಗಿದ್ವಿ. ಅದಕ್ಕೋಸ್ಕರ ಸ್ವಲ್ಪ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ, ಯಾರೂ ಬೇಜಾರು ಮಾಡ್ಕೊಳ್ಬೇಡಿ. ಆ ಗುರುಪೂರ್ಣಿಮೆ ದಿನ ಬೆಳಗ್ಗೆನೇ ಪೂಜೆ ಮಾಡಿ ನಾವು ದಕ್ಷಿಣ ಶಿರಡಿ ಅಂತ ಅಮ್ಮ ಮನೆ ಹತ್ರನೇ ಇರೋದು, ಅಲ್ಲಿ ಸಾಯಿಬಾಬಾ ಟೆಂಪಲ್ಗೆ ಹೋಗೋಣ ಅಂತ ಹೇಳಿ ಹೊರಟಿದ್ವಿ. ನೋಡಿ, ಅನ್ಎಕ್ಸ್ಪೆಕ್ಟೆಡ್ ಆಗಿ ದಿವ್ಯಾ ಸಿಕ್ಕಿದ್ರು. ಇವ್ರು ಬಿಫೋರು ನಮ್ಮ ನೇಬರ್ ಆಗಿದ್ದರು, ಇವಾಗ ಬೇರೆ ಕಡೆ ಮನೆ ಮಾಡ್ಕೊಂಡು ಹೋಗಿದ್ದಾರೆ. ತುಂಬ ಖುಷಿಯಾಯಿತು ಅವ್ರು ಸಿಕ್ಕಿದ್ದು ನನಗೆ. ಪಾಪ ಯಾವಾಗಲೂ ಕಾಲ್ ಮಾಡ್ತಾ ಇರ್ತಾರೆ, ನಿಮ್ಮ ವ್ಲಾಗ್ಸ್ ನೋಡ್ತಾ ಇರ್ತೀನಿ ಅಂತ ಹೇಳ್ತಾ ಇರ್ತಾರೆ. ಆ ಥರ ಒಬ್ರು ಎನ್ಕರೇಜ್ ಮಾಡೋರು ಇದ್ದರೆ ಮನಸ್ಸಿಗೆ ಎಷ್ಟು ಖುಷಿ ಆಗುತ್ತೆ ಅಲ್ಲ. ಸೊ ಎಷ್ಟು ಜನ ಇದ್ದಾರೆ ನೋಡಿ. ನಾವು ಮಾರ್ನಿಂಗ್ ಬಂದಿದ್ದೀವಿ, ಒಂದು ಟೆನ್ ಓ ಕ್ಲಾಕ್ ಹಂಗೆ ಬಂದಿದ್ದೀವಿ. ಬಟ್ ಮಾರ್ನಿಂಗೇ ಇಷ್ಟೊಂದು ಜನ ಇದ್ದಾರೆ. ಮಾರ್ನಿಂಗ್ ಸಿಕ್ಸ್ ಓ ಕ್ಲಾಕಿಂದನೂ ಫುಲ್ಲು ರಶ್ ಇದೆಯಂತೆ, ಎಲ್ಲರೂ ಬಂದವರೆಲ್ಲ ಹೇಳ್ತಾಯಿದ್ರು. ಒಂದು ಜಾತ್ರೆ ಥರನೇ ಒಂದು ವಾತಾವರಣ ಕ್ರಿಯೇಟ್ ಆಗಿದೆ. ಎಲ್ಲ ಕಡೆ ಅಂಗಡಿಗಳು ಆ ಥರ ಎಲ್ಲ ನೋಡಿದ್ರೆ ನಿಜವಾಗ್ಲೂ ಇದು ಅಮ್ಮ ಮನೆ ಪಕ್ಕನೇ ಇರೋದಾ, ಇಲ್ಲ ಬೇರೆ ಯಾವುದಾದ್ರೂ ಊರಿಗೆ ಬಂದಿದ್ದೀವಾ ಅಂತ ಅನ್ನಿಸ್ತಾ ಇದೆ. ಅಷ್ಟು ರಶ್ ಇದೆ. ಬಟ್ ರಾಘವೇಂದ್ರ ಸ್ವಾಮಿ ಮಠಕ್ಕೆ ಒಳಗಡೆ ಹೋಗೋದು ಕೂಡ ಆ ಸ್ಪೇಸ್ ಇಲ್ಲ, ಆ ಥರ ತುಂಬ್ಕೊಂಡ್ಬಿಟ್ಟಿದ್ರು. ಹಾಗಾಗಿ ಹೊರಗಡೆಯಿಂದನೇ ಕೈ ಮುಕ್ಕೊಂಡು ಬಂದ್ವಿ. ಇವಾಗ ನಾವು ಸಾಯಿಬಾಬಾ ಟೆಂಪಲ್ ಹತ್ರ ಬಂದಿದ್ದೀವಿ. ನೋಡಿ ಎಷ್ಟು ರಶ್ ಇದ್ದಾರೆ ಅಂತ ಇಲ್ಲೂ ಕೂಡ. ಬಟ್ ಅಲಂಕಾರ ಮಾತ್ರ ಸಿಕ್ಕಾಪಟ್ಟೆ ಚೆನ್ನಾಗಿ ಮಾಡಿದ್ದಾರೆ. ಹೊರ್ಗಡೆನೇ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಇಲ್ಲಿ ಹಸ್ಬೆಂಡು ಒಬ್ಬರು ಕಮಿಟಿ ಮೆಂಬರ್ ಆಗಿರೋದ್ರಿಂದ ನಮಗೆ ಸ್ವಲ್ಪ ಡೈರೆಕ್ಟಾಗಿ ಬಿಡ್ತಾರೆ ಅಂತ ಹೇಳಿ ಇಲ್ಲಿಗೆ ಬಂದು ಅಲ್ಲಿ ಹೊರ್ಗಡೆನೇ ಕೈ ಮುಕ್ಕೊಂಡು ಬಂದ್ವಿ. ಯಾಕಂದರೆ ಚಿಕ್ಕುನ ಮನೇಲೇ ಬಿಟ್ಟು ಬಂದಿದ್ವಿ. ಅವಳು ಎದ್ದು ಅಳೋದಕ್ಕೆ ಸ್ಟಾರ್ಟ್ ಮಾಡ್ತಾಳೆ, ಅಮ್ಮ ಬೇಗ ಬನ್ನಿ ಅಂತ ಹೇಳಿದರು, ಅದಕ್ಕೋಸ್ಕರ ಬಂದ್ವಿ. ನಾವು ದರ್ಶನ ಮಾಡ್ಕೊಂಡು ಹೋದ್ಮೇಲೆ ಅಮ್ಮವರು ಕೂಡ ಬರ್ತಾರೆ. ಸೊ ಹಾಗಾಗಿ ಬೇಗ ದರ್ಶನ ಮಾಡಿಕೊಂಡು ಹೋಗಬೇಕು. ನೋಡಿ ಇಲ್ಲೂ ಕೂಡ ಎಷ್ಟು ರಶ್ ಇದ್ದಾರೆ ಅಂತ ಹೇಳಿ, ಸಿಕ್ಕಾಪಟ್ಟೆ ರಶ್ ಇದ್ದಾರೆ. ಸೊ ನಾವು ಡೈರೆಕ್ಟ್ ಬಂದ್ವಿ. ಜನ ನೋಡ್ತಾ ಇದ್ರೆ ಎಲ್ಲಿಂದ ಬಂದಿದ್ದಾರೆ ಇಷ್ಟೊಂದು ಜನ ಅಂತ ಅನ್ನಿಸ್ತಿದೆ. ಅಷ್ಟು ಜನ ಒಳಗಡೆ ಬಂದರೆ ಬೇರೆ ಲೋಕಕ್ಕೆ ಬಂದಿದ್ದೀವಿ ಅಂತ ಫೀಲ್ ಆಗ್ತಾ ಇದೆ ನನಗೆ. ನೋಡಿ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಅಂತಂದರೆ ಎರಡು ಕಣ್ಣು ಸಾಕಾಗೋದಿಲ್ಲ ನೋಡೋದಕ್ಕೆ, ಅಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ತುಂಬಾ ಚೆನ್ನಾಗಿ ಮಾಡಿದರು. ಅಂದರೆ ಎಕ್ಸ್ಪೆಕ್ಟ್ ಕೂಡ ಮಾಡಿರಲಿಲ್ಲ ಇಷ್ಟೊಂದು ಚೆನ್ನಾಗಿ ಮಾಡ್ತಾರೆ ಅಂತಂದರೆ, ಗ್ರ್ಯಾಂಡಾಗಿ ಮಾಡ್ತಾರೆ ಅಂತ ಅಂದ್ಕೊಂಡಿದ್ವಿ. ಬಟ್ ಈ ಫ್ಲವರ್ ಡೆಕೋರೇಷನ್ ಎಲ್ಲ ನೋಡ್ತಾ ಇದ್ದರೆ ಸಿಕ್ಕಾಪಟ್ಟೆ ಖುಷಿಯಾಗೋಯ್ತು ನನಗಂತೂ. ಅಷ್ಟು ಚೆನ್ನಾಗಿ ಮಾಡಿದರು. ಬಾಬಾ ಅಂತೂ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ರು, ಅಷ್ಟು ಚೆನ್ನಾಗಿ ಫ್ಲವರ್ ಡೆಕೋರೇಷನ್ನು ಅಲಂಕಾರ ಎಲ್ಲ ಮಾಡಿದರು. ಜೊತೆಗೆ ಇಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನೆಲ್ಲ ಇಟ್ಕೊಂಡಿದ್ರು, ಭರತನಾಟ್ಯ ಆ ಥರ ಎಲ್ಲ. ತುಂಬಾ ಖುಷಿಯಾಯಿತು ನೋಡಿ ನನಗೆ. ತುಂಬ ಚೆನ್ನಾಗಿ, ತುಂಬ ಒಂದು ನೀಟಾಗಿ ಆರ್ಗನೈಸ್ ಮಾಡಿದರು. ತುಂಬ ಖುಷಿಯಾಯಿತು ನೋಡಿ ಎಷ್ಟೆಲ್ಲ ಅಡುಗೆ ಮಾಡಿಸ್ತಾ ಇದ್ದಾರೆ ಅಂತ ಭಕ್ತಾದಿಗಳಿಗೆ. ಊಟದಲ್ಲೂ ಕೂಡ ಅಷ್ಟೇ, ಯಾವುದೇ ರೀತಿ ನೂಕು ನುಗ್ಲುಗಳಾಗಬಾರ್ದು ಅಂತ ತುಂಬ ಕೌಂಟರ್ಗಳನ್ನ ಮಾಡಿದರು. ಮತ್ತು ವಾಲಂಟಿಯರ್ಸ್ ಇದ್ರು ಇಲ್ಲಿ ಊಟ ಬಡಿಸೋದಕ್ಕೆ ಎಲ್ಲದಕ್ಕೂ ಕೂಡ. ಪೀಸ್ಫುಲ್ಲಾಗಿ ಬಂದವರೆಲ್ಲ ಊಟ ಮಾಡಿಕೊಂಡು ಹೋದರು. ಲಾಡು, ಪಲಾವು ಮತ್ತು ಖೀರೆಲ್ಲ. ದರ್ಶನ ಮಾಡ್ಕೊಂಡು ಈಗ ನಾವು ಮನೆಗೆ ಬಂದ್ವಿ.
ಏನಂದರೆ ಅತ್ತೆ ಊರಿಗೆ ಹೋಗಿದ್ರು, ಸೊ ಅಲ್ಲಿಂದ ಸ್ವಲ್ಪ ಎಳ್ಳಿಕಾಯಿಗಳನ್ನ ತೊಗೊಂಡು ಬಂದಿದ್ದಾರೆ. ಇದನ್ನು ಉಪ್ಪಿನಕಾಯಿ ಹಾಕೋಣ ಅಂತ ಹೇಳಿ. ಇದು ತುಂಬಾ ಚೆನ್ನಾಗಿರುತ್ತೆ. ಯೂಶ್ವಲಿ ಎಳ್ಳಿಕಾಯಿ ಅಂದರೆ ಯಾರೂ ತಿನ್ನೋದಿಲ್ಲ, ಕಹಿ ಕಹಿ ಇರುತ್ತೆ ಅಂತ ಹೇಳಿ. ಬಟ್ ನಾನು ಹಾಕೋ ರೀತಿ ಉಪ್ಪಿನಕಾಯಿ ಮಾಡಿ ನೋಡಿ, ಪಲ್ಯ ಥರ ಖಾಲಿ ಆಗುತ್ತೆ, ಅಷ್ಟು ಟೇಸ್ಟಿಯಾಗಿ ಅಷ್ಟು ಚೆನ್ನಾಗಿರುತ್ತೆ. ಹೇಗೆ ಹಾಕೋದು ಅಂತ ಹೇಳಿ ನಾನು ಇವತ್ತಿನ ವೀಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಇಷ್ಟು ಎಳ್ಳಿಕಾಯಿಗಳಿದೆ. ಮೊದಲಿಗೆ ಇದನ್ನು ಚೆನ್ನಾಗಿ ವಾಶ್ ಮಾಡಿಕೊಂಡು ಸ್ವಲ್ಪನೂ ನೀರಿನ ಅಂಶ ಇರಬಾರ್ದು, ಆ ಥರ ಡ್ರೈ ಮಾಡ್ಕೋಬೇಕು. ಆಮೇಲೆ ಇನ್ನೊಂದು, ಎಲ್ಲರ ಮನೇಲೂ ಉಪ್ಪಿನಕಾಯಿ ಜರಡಿ ಇರೋದಿಲ್ಲ, ಸೊ ಹಾಗಾಗಿ ಪ್ಲಾಸ್ಟಿಕ್ ಬಾಕ್ಸಲ್ಲೇ ಯಾವ ಥರ ಹಾಕ್ಕೊಳ್ಳೋದು ಅಂತ ನಾನು ತೋರಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ಯೂಸ್ ಮಾಡದೇ ಇರೋವಂಥ ಒಂದು ನೋಡಿ, ಈ ರೀತಿ ಯೂಸ್ ಮಾಡದೇ ಇರೋಂಥದ್ದು ಒಂದು ಪ್ಲಾಸ್ಟಿಕ್ ಬಾಕ್ಸ್, ಹೊಸದು ಯಾವ್ದಾದ್ರು ಚಾಕ್ಲೇಟ್ ಬಾಕ್ಸಸ್ ಇರುತ್ತಲ್ಲ ಆ ಥರ ಬಾಕ್ಸ್ನ ತೊಗೊಂಡು ನೀಟಾಗಿ ವಾಶ್ ಮಾಡಿ ಬಿಸಿಲಲ್ಲಿ ಡ್ರೈ ಆಗೋದಕ್ಕೆ ಬಿಡಬೇಕು ಕಂಪ್ಲೀಟಾಗಿ. ಇಲ್ಲಾಂದರೆ ಉಪ್ಪಿನಕಾಯಿ ಹಾಳಾಗಿಬಿಡುತ್ತೆ. ಮತ್ತು ಕಾಯಿನೂ ಕೂಡ ಅಷ್ಟೇ ನೀಟಾಗಿ ವಾಶ್ ಮಾಡಿ ಫುಲ್ಲು ಡ್ರೈ ಆಗೋದಕ್ಕೆ ಬಿಡಬೇಕು. ಸ್ವಲ್ಪನೂ ನೀರಿನ ಅಂಶ ತಾಗಬಾರ್ದು. ನೀರಿನ ಅಂಶ ತಾಗಿದ್ರೆ ಉಪ್ಪಿನಕಾಯಿ ಬೂಸ್ಟ್ ಬಂದು ಹಾಳಾಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಹಾಗಾಗಿ ಆದಷ್ಟು ಕ್ಲೀನಾಗಿ ಮಾಡಿ, ಸ್ವಲ್ಪ ಪ್ರಿಕಾಷನ್ ತೊಗೊಂಡು ಕ್ಲೀನಾಗಿ ನೀರೇನು ಟಚ್ ಆಗ್ದಂಗೆ ಮಾಡಿದ್ವಿ ಅಂತ ಅಂದರೆ ಯಾವುದೇ ರೀತಿ ಹಾಳಾಗೋದಿಲ್ಲ. ಮತ್ತು ಅಟ್ಲೀಸ್ಟ್ ಒಂದು ಸಿಕ್ಸ್ ಮಂತ್ಸ್ವರೆಗೂ ಕೂಡ ಇಟ್ಕೊಂಡು ತಿನ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ಅಂದರೆ ನೀರಿನ ನೀರನ್ನೋದು ಟಚ್ ಮಾಡಬಾರ್ದು ಅಷ್ಟೇ. ಮತ್ತು ಡಬ್ಬ ಎಲ್ಲ ಹೊಸದಾಗಿರಬೇಕು, ಯೂಸ್ ಮಾಡಿರೋಂಥ ಡಬ್ಬದಲ್ಲಿ ಹಾಕೋದಕ್ಕೆ ಹೋಗಬೇಡಿ. ಉಪ್ಪಿನಕಾಯಿ ಜರಡಿ ಇದ್ದರೆ ಇನ್ನೂ ಒಳ್ಳೆಯದು, ಅದರಲ್ಲಿ ಹಾಕ್ಬೋದು. ಅದನ್ನು ಕೂಡ ಅಷ್ಟೇ ಚೆನ್ನಾಗಿ ತೊಳೆದು ಒಣಗಿಸಿ ಅದರೊಳಗಡೆ ಹಾಕಬೇಕಾಗತ್ತೆ. ಇವಾಗ ಇದನ್ನೆಲ್ಲ ಕಟ್ ಮಾಡ್ಕೊಳ್ಬೇಕು. ಇದನ್ನು ವಾಶ್ ಮಾಡಿ ಈ ಥರ ನೀಟಾಗಿ ಡ್ರೈ ಮಾಡ್ಕೊಂಡಿದ್ದೀವಿ. ಈಗ ಇದನ್ನು ನೀಟಾಗಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋಬೇಕು. ದಪ್ಪ ದಪ್ಪ ಇಷ್ಟ ಆಗಲ್ಲ ನಮ್ಮ ಮನೇಲಿ, ಹಾಗಾಗಿ ನಾನು ಸ್ಮಾಲ್ ಸ್ಮಾಲ್ ಪೀಸ್ ಥರ ಕಟ್ ಮಾಡ್ಕೊಳ್ತೀನಿ. ಯಾವ ಥರ ಅಂತ ನಾನು ನಿಮ್ಗೆ ಇವಾಗ ತೋರಿಸ್ತೀನಿ. ಎಂಟರಿಂದ ಒಂಬತ್ತು ಎಳ್ಳಿಕಾಯಿ ತೊಗೊಂಡಿದ್ದೀನಿ. ಇದಕ್ಕೆ ನಾನು ಒಂದು ದಪ್ಪದು ಉಂಡೆ ಬೆಲ್ಲ ಬರುತ್ತೆ ನೋಡಿ, ಅದು ಫುಲ್ಲು ಒಂದು ಉಂಡೆ ಬೆಲ್ಲ ತೊಗೊಂಡಿದ್ದೀನಿ. ಅದನ್ನು ಚೆನ್ನ ಸಣ್ಣದಾಗಿ ಜಜ್ಜಿಟ್ಕೊಂಡಿದ್ದೀನಿ. ನಾವು ಏನು ಕಟ್ ಮಾಡ್ತೀವಲ್ಲ ಎಳ್ಳಿಕಾಯಿ, ಅದು ಚಾಕು ಇರ್ಬೋದು, ಮಣೆ ಇರ್ಬೋದು, ಇಲ್ಲ ಈಳಿಗೆ ಕತ್ತಿ ಅಂತಾರೆ ಇದನ್ನು. ಇದನ್ನು ಕೂಡ ನೀಟಾಗಿ ವಾಶ್ ಮಾಡಿ ಡ್ರೈ ಮಾಡಿ ಇಟ್ಕೋಬೇಕು. ನೋಡಿ, ಈ ಥರ ಸ್ಮಾಲ್ ಸ್ಮಾಲ್ ಪೀಸಸ್ ಆಗಿ ಕಟ್ ಮಾಡ್ಕೊಳ್ಬೇಕು. ಕೆಲವೊಂದರಲ್ಲಿ ಜಾಸ್ತಿ ಬೀಜಗಳಿರುತ್ತೆ, ಬೀಜಗಳನ್ನೆಲ್ಲ ಆದಷ್ಟು ತೆಗೆದುಬಿಡಿ ಕಟ್ ಮಾಡೋ ಹೊತ್ತಿಗೆ. ನೋಡಿ, ಈ ಥರ ಸ್ಮಾಲ್ ಪೀಸಸ್ ಆಗಿ ಕಟ್ ಮಾಡಿಕೊಂಡು ಒಂದು ಲೇಯರು ಕೆಳಗಡೆ ನಾವು ಬೆಲ್ಲ ಹಾಕಿದ್ದೀವಿ. ಈಗ ಅದಕ್ಕೆ ಒಂದು ಲೇಯರಷ್ಟು ಕಟ್ ಮಾಡ್ಕೊಂಡಿರೋ ಎಳ್ಳಿಕಾಯಿ ಮತ್ತು ಅದ್ರ ಮೇಲೆ ಒಂದು ಲೇಯರು ಒಂದು ಸ್ವಲ್ಪ ಅಂದರೆ ಒಂದು ಇಡಿಗಿಂತ ಕಡಿಮೆ ಉಪ್ಪನ್ನ ಹಾಕ್ಕೊಳ್ಬೇಕು. ಇಷ್ಟು ಎಳ್ಳಿಕಾಯಿಗೆ ನಾವು ಮೂರು ಇಡಿಯಷ್ಟು ಉಪ್ಪು ಹಾಕ್ಕೊಂಡಿದ್ದೀವಿ. ನೋಡಿ, ಈ ಥರ ಎಲ್ಲ ಇದೇ ಥರನೇ ರಿಪೀಟ್ ಮಾಡ್ಕೊಂಡು ಹೋಗಬೇಕು. ಇವಾಗ ಮತ್ತೆ ಬೆಲ್ಲ ಹಾಕ್ಕೊಳ್ತಾ ಇದ್ದೀವಿ. ಬೆಲ್ಲ ಹಾಕ್ಕೊಂಡು ಅದ್ರ ಮೇಲೆ ಮತ್ತೆ ಕಟ್ ಮಾಡ್ಕೊಂಡಿರೋಂಥ ಎಳ್ಳಿಕಾಯಿ ಹಾಕ್ಕೊಳ್ತಾ ಇದ್ದೀವಿ. ಮತ್ತು ಇದಕ್ಕೆ ಮೇಲ್ಗಡೆ ಉಪ್ಪು ಹಾಕ್ಕೊಳ್ಬೇಕು. ಈ ಥರ ಪ್ರೊಸೀಜರ್ನ ಕಂಪ್ಲೀಟ್ ಆಗೋವರೆಗೂ ಕೂಡ, ಅದು ಎಳ್ಳಿಕಾಯಿ ಖಾಲಿ ಆಗೋವರೆಗೂ ಕೂಡ ಸೇಮ್ ಪ್ರೊಸೀಜರ್ ಫಾಲೋ ಮಾಡಬೇಕು.
ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಈ ಥರ ಮಾಡೋದ್ರಿಂದ ನೀರೆಲ್ಲ ಏನೂ ಟಚ್ ಮಾಡದೆ ಮಾಡೋದ್ರಿಂದ ಇದು ತುಂಬ ಲಾಂಗ್ ಲೈಫ್ ಬರುತ್ತೆ. ಅಂದರೆ ಜಾಸ್ತಿ ದಿನ ಇಟ್ಕೊಂಡು ತಿನ್ಬೋದು. ಸಿಕ್ಸ್ ಮಂತ್ಸ್ ಒನ್ ಇಯರ್ವರೆಗೂ ಇರುತ್ತೆ. ಫ್ರೀ ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿ ಇಟ್ಕೊತೀವಿ ಅಂದರೆ ಅಪ್ ಟು ಒನ್ ಇಯರ್ವರೆಗೂ ಇಟ್ಕೊಬೋದು. ಹೊರಗಡೆ ಹೊರಗಡೆನೂ ಕೂಡ ಇರುತ್ತೆ. ಕೆಲವೊಂದು ಸತಿ ಇದು ನಾವು ಊಟಕ್ಕೆಲ್ಲ ಹಾಕ್ಕೊಳ್ಳೋ ಹೊತ್ತಿಗೆ ನೀರು ಬಿದ್ದು ಹಾಳಾಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಸ್ವಲ್ಪ ಹೊರಗಡೆ ತೆಗೆದಿಟ್ಕೊಂಡು ಇನ್ನು ಮಿಕ್ಕಿದ್ದನ್ನ ಫ್ರಿಜ್ಜಲ್ಲಿ ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡ್ರೆ ಒಳ್ಳೆಯದು. ನೋಡಿ, ಸೇಮ್ ಪ್ರೊಸೀಜರ್ನೇ ಇವಾಗ ಮತ್ತೆ ಫಾಲೋ ಮಾಡ್ತಾಯಿದ್ದೀವಿ. ಒಂದು ಲೇಯರ್ ಬೆಲ್ಲ, ಒಂದು ಲೇಯರು ಕಟ್ ಮಾಡ್ಕೊಂಡಿರೋವಂಥ ಎರಳಿಕಾಯಿ, ಒಂದು ಲೇಯರ್ ಉಪ್ಪು, ಇಷ್ಟನ್ನು ಹಾಕ್ಕೊಂಡು ಇವಾಗ ನಾವು ಎರಳಿಕಾಯಿ ಕಟ್ ಮಾಡೋ ಹೊತ್ತಿಗೆ ಅದ್ರದ್ದು ರಸ ಎಲ್ಲ ಬಿಟ್ಕೊಂಡಿರುತ್ತೆ, ಅದನ್ನು ಚೆಲ್ಲಬೇಡಿ. ಆ ರಸನ ಲಾಸ್ಟಲ್ಲಿ ರಿಯೂಸ್ ಮಾಡ್ಕೊಳ್ಬೇಕು. ಅಂದರೆ ಆ ರಸ ಏನಿರುತ್ತೆ ನೋಡಿ, ಈ ಥರ ರಸ ಏನು ನಾವು ಕಟ್ ಮಾಡುವಾಗ ನಮಗೆ ಸಿಕ್ಕಿರುತ್ತೆ, ಅದರಲ್ಲಿರೋ ಬೀಜಗಳನ್ನೆಲ್ಲ ತೆಗೆದು ಆ ರಸನ ಮೇಲ್ಗಡೆ ಮತ್ತೆ ಹಾಕ್ಕೊಂಡು ಅದನ್ನು ಸ್ಟೋರ್ ಮಾಡಿ ಇಡಬೇಕು. ಇದನ್ನು ನಾವು ಯಾವ ಈ ಥರ ಏನು ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀವಿ, ಇದನ್ನು ನಾವು one week to ten days ವರೆಗೂ ಇಡಬೇಕು. ಹಾಗೆಯೇ ಚೆನ್ನಾಗಿ ಅದು ಉಪ್ಪು ಮತ್ತು ಬೆಲ್ಲದಲ್ಲಿ ಕಳ್ತ್ಕೊಳ್ಬೇಕು. ಅಲ್ಲಿವರೆಗೂ ಇದನ್ನು ಹಾಗೆ ಇಟ್ಟಿರಬೇಕು. ಅಂದರೆ ಡೈಲಿ ಇದನ್ನು ಕ್ಯಾಪ್ ಏನು ಓಪನ್ ಮಾಡ್ದಂಗೆ ಹಾಗೆ ಶೇಕ್ ಮಾಡಿ ಶೇಕ್ ಮಾಡಿ ಇಡಬೇಕು. Every day morning cap open ಮಾಡೋದಕ್ಕೆ ಹೋಗಬೇಡಿ, ಮತ್ತು ಅದನ್ನ ಕ್ಯಾಪ್ ಓಪನ್ ಮಾಡಿ ಮುಟ್ಟು ನೋಡೋದು ಆ ಥರ ಎಲ್ಲ ಏನು ಮಾಡೋದಕ್ಕೆ ಹೋಗಬೇಡಿ. ಒನ್ ವೀಕಿಂದ ಟೆನ್ ಡೇಸ್ವರೆಗೂ ಇದನ್ನು ಹಾಗೆ ಇಟ್ಕೊಳ್ಬೇಕು. ಚೆನ್ನಾಗಿ ಕಳ್ತ್ಕೊಂಡಷ್ಟು ಉಪ್ಪಿನಕಾಯಿ ಚೆನ್ನಾಗಿ ಟೇಸ್ಟ್ ಇರುತ್ತೆ, ಜೊತೆಗೆ ಜಾಸ್ತಿ ದಿನ ಬಾಳಿಕೆ ಬರುತ್ತೆ, ಬೇಗ ಹಾಳಾಗೋದಿಲ್ಲ. ನೋಡಿ, ಇವಾಗ ರಸನೆಲ್ಲ ಅದ್ರ ಮೇಲೆ ಹಾಕಿದ್ವಿ. ಈಗ ಇದನ್ನು ನಾನು ಕ್ಯಾಪ್ ಕ್ಲೋಸ್ ಮಾಡಿ ಒಂದು ಟೆನ್ ಡೇಸ್ವರೆಗೂ ಹಾಗೆ ಇಡ್ತೀನಿ. ಟೆನ್ ಡೇಸ್ ಆದಮೇಲೆ ಇದನ್ನು ಹೇಗೆ ಮಾಡೋದು ಅಂತೇಳಿ ಪ್ರೊಸೀಜರ್ ತೋರಿಸ್ತೀವಿ. ನಾನು ಉಪ್ಪಿನಕಾಯಿ ಕಳ್ತ್ಕೊಳ್ಳೋಕೆ ಇಟ್ಕೊಂಡು ಟೆನ್ ಡೇಸ್ ಆಯಿತು. ಅದು ಚೆನ್ನಾಗಿ ಕಳ್ತ್ಕೊಂಡಿದೆ ಉಪ್ಪು ಮತ್ತು ಬೆಲ್ಲದಲ್ಲಿ. ಇದಕ್ಕೆ ಇವಾಗ ನಾನು ಒಗ್ಗರಣೆಗೆ ಒಂದು ಮುಷ್ಟಿಯಷ್ಟು ಬೆಳ್ಳುಳ್ಳಿ, ಒಂದೆರಡು ಟೇಬಲ್ ಸ್ಪೂನಷ್ಟು ಸಾಸಿವೆ, ಜೊತೆಗೆ ಒಂದು ಸ್ವಲ್ಪ ಒಂದು ಮುಷ್ಟಿಯಷ್ಟು ಕರಿಬೇವು ತೊಗೊಂಡಿದ್ದೀನಿ. ನೋಡಿ, ಇವಾಗ ಕ್ಯಾಪ್ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ, ಎಷ್ಟು ಚೆನ್ನಾಗಿ ಅದು ಪೀಸಸ್ಗಳೆಲ್ಲ ಉಪ್ಪು ಮತ್ತು ಬೆಲ್ಲದಲ್ಲಿ ಕಳ್ತ್ಕೊಂಡಿದೆ ಅಂತ ಹೇಳಿ. ಇದನ್ನು ಮತ್ತೆ ಸಪ್ರೇಟ್ ಬಾಣಲಿಯಲ್ಲೆಲ್ಲ ನಾನು ತೆಗಿಯೋದು ಬೇಡ, ಹಾಗೆ ಇರಲಿ ಡಬ್ಬದಲ್ಲಿ. ಈಗ ನಾನೇನು ಎರಡು ಟೇಬಲ್ ಸ್ಪೂನ್ ಸಾಸಿವೆ ತೊಗೊಂಡಿದ್ದೆ, ಅದನ್ನು ಚೆನ್ನಾಗಿ ಫ್ರೈ ಮಾಡಿಕೊಂಡು ಮಿಕ್ಸಿಯಲ್ಲಿ ಪೌಡರ್ ಮಾಡಿ ಇಟ್ಕೊಳ್ತೀನಿ. ಇದಕ್ಕೆ ಮೇನ್ ಟೇಸ್ಟ್ ಅಂತಂದರೆ ಸಾಸಿವೆನೇ. ಇದಕ್ಕೆ ಒಂದು ಸ್ವಲ್ಪ ಒಂದು ಚಿಟಿಕೆಯಷ್ಟು ಅರಿಶಿನ ಕೂಡ ಬೇಕಾಗುತ್ತೆ. ಜಾಸ್ತಿ ಅರಿಶಿನ ಹಾಕೋ ಅವಶ್ಯಕತೆ ಏನಿಲ್ಲ, ಸುಮ್ಮನೆ ರುಚಿಗೆ ತಕ್ಕಷ್ಟು ಅರಿಶಿನ ಹಾಕಬೇಕು. ಈಗ ನಾನು ಇದಕ್ಕೆ ಜಾಸ್ತಿ ಎಣ್ಣೆ ಅಂದರೆ ಒಂದು ನಾನು ಏನಂತಾರೆ ಒಂದು ಮೀಡಿಯಮ್ ಬೌಲಲ್ಲಿ ಒಂದು ಬೌಲಷ್ಟು ಆಯಿಲ್ ತೊಗೊಂಡಿದ್ದೀನಿ. ಇದಕ್ಕೆ ಸಾಸಿವೆ ಎಣ್ಣೆ ಕೂಡ ಯೂಸ್ ಮಾಡ್ಬೋದು, ಬಟ್ ನಾನು ನಾರ್ಮಲ್ ಕುಕ್ಕಿಂಗ್ ಆಯಿಲ್ನೇ ತೊಗೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಬಿಸಿ ಮಾಡ್ಕೊಳ್ಬೇಕು. ಬಿಸಿ ಮಾಡ್ಕೊಂಡ್ಮೇಲೆ ಇದಕ್ಕೆ ನಾನು ಏನು ಬೆಳ್ಳುಳ್ಳಿ ತೊಗೊಂಡಿದ್ದೆ ಆ ಬೆಳ್ಳುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ನಾನು ನಾಟಿ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಸ್ಮಾಲ್ ಸ್ಮಾಲ್ ಎಸ್ಲುಗಳು ಕಾಣಿಸ್ತಾ ಇದೆ ಅಲ್ಲ ನಿಮಗೆ. ಅಂದರೆ ಫಾರಮ್ ಅಂದರೆ ತುಂಬ ದಪ್ಪ ಇರುತ್ತೆ ಬೆಳ್ಳುಳ್ಳಿ, ಟೇಸ್ಟ್ ಅಷ್ಟು ಸಿಗಲ್ಲ ಅಂತ ಹೇಳಿ ನಾನು ನಾಟಿ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಈ ಬೆಳ್ಳುಳ್ಳಿ ಕೂಡ ಉಪ್ಪಿನಕಾಯಲ್ಲಿ ಒಂದೊಂದು ಮಧ್ಯ ಮಧ್ಯ ಸಿಕ್ಕಿದ್ರೆ ತುಂಬಾ ಟೇಸ್ಟಿಯಾಗಿರುತ್ತೆ, ಅದಕ್ಕೋಸ್ಕರ ಬೆ ಇವಾಗ ಕರಿಬೇವು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಇದೆರಡನ್ನೂ ಎಣ್ಣೆಯಲ್ಲಿ ತುಂಬ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಲೋ ಫ್ಲೇಮಲ್ಲಿ ಇಟ್ಕೊಂಡು ಮಾಡ್ಕೋಬೇಕು. ಹೈ ಫ್ಲೇಮಲ್ಲಿ ಇಟ್ಕೊಂಡ್ರೆ ಬೆಳ್ಳುಳ್ಳಿ ಬೇಗ ಸೀದೋಗ್ಬಿಡುತ್ತೆ. ಅದಕ್ಕೋಸ್ಕರ ಆದಷ್ಟು ಲೋ ಫ್ಲೇಮಲ್ಲಿ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಬೆಳ್ಳುಳ್ಳಿ ಗೋಲ್ಡನ್ ಬ್ರೌನ್ ಕಲರ್ ಬರಬೇಕು, ಅಲ್ಲಿವರೆಗೂ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನೋಡಿ, ಈಗ ಲೈಟಾಗಿ ಕಲರ್ ಚೇಂಜ್ ಆಗ್ತಿದೆ. ಇನ್ನೊಂದು ಟೂ ಮಿನಿಟ್ಸ್ ಫ್ರೈ ಮಾಡಿಕೊಂಡ್ರೆ ಇದು ಆಗುತ್ತೆ. ಬೆಳ್ಳುಳ್ಳಿನ ಜಾಸ್ತಿನೂ ಬೇಕಾದರೆ ಹಾಕ್ಕೊಳ್ಬೋದು, ಚೆನ್ನಾಗಿರುತ್ತೆ. ಕೆಲವೊಬ್ಬರು ಬೆಳ್ಳುಳ್ಳಿನ ಉಪ್ಪಿನಕಾಯಿ ತಿನ್ನೋದಕ್ಕೆ ಇಷ್ಟಪಡ್ತಾರೆ, ಅಂಥವ್ರು ಇನ್ನೂ ಜಾಸ್ತಿ ಕ್ವಾಂಟಿಟಿಲಿ ಕೂಡ ಹಾಕ್ಕೊಳ್ಬೋದು. ನೋಡಿ, ಈ ಥರ ಗೋಲ್ಡನ್ ಬ್ರೌನ್ ಕಲರ್ ಆಗೋವರೆಗೂ ಫ್ರೈ ಮಾಡಿಕೊಂಡು ಇನ್ನೇನು ಫ್ಲೇಮ್ ಆಫ್ ಮಾಡ್ತೀವಿ ಅನ್ನುವಾಗ ನಾವು ಒಂದು ಚಿಟಿಕೆಯಷ್ಟು ಇದಕ್ಕೆ ಹಿಂಗೆ ಹಾಕ್ಕೊಂಡಿದ್ದೀನಿ. ಇದನ್ನು ಇವಾಗ ಕಂಪ್ಲೀಟಾಗಿ ಕೂಲ್ ಆಗಬೇಕದು, ಅದನ್ನು ಸೈಡಲ್ಲಿ ಇಡಬೇಕು ಕೂಲ್ ಆಗೋವರೆಗೂ. ಈಗ ನಾವು ಈಗ ಉಪ್ಪಿನಕಾಯ್ದು ಡಬ್ಬ ಏನಿದೆ ಅದಕ್ಕೇ ನಾನು ಸಾಸಿವೆನ ಏನು ಹುರ್ಕೊಂಡಿದ್ದೆ ಅದನ್ನು ಪೌಡ್ರ್ ಮಾಡಿ ಇಟ್ಕೊಂಡಿದ್ದೆ. ಅದು ಮತ್ತು ಅರಿಶಿನ ಮಿಕ್ಸ್ ಮಾಡಿ ಅದು ಸಾ ಅದು ಮತ್ತು ಖಾರದ ಪುಡಿನ ಹಾಕ್ತಾಯಿದ್ದೀವಿ. ಹುರ್ಕೊಂಡಿರೋ ಪೌಡ್ರ್ ಮಾಡ್ಕೊಂಡಿರೋಂಥ ಸಾಸಿವೆ, ಅರಿಶಿನ ಮತ್ತು ಖಾರದ ಪುಡಿ. ಖಾರದ ಪುಡಿ ನಮಗೆ ರುಚಿಗೆ ತಕ್ಕಷ್ಟು ಹಾಕ್ಕೊಳ್ಬೋದು. ಕೆಲವೊಬ್ಬರಿಗೆ ಖಾರ ಜಾಸ್ತಿ ಇಷ್ಟ ಆಗುತ್ತೆ, ಕೆಲವೊಬ್ಬರಿಗೆ ಕಡಿಮೆ ಇಷ್ಟ ಆಗುತ್ತೆ. ಹಾಗೆ ಕೆಲವೊಂದು ಮನೇಲಿ ಮಾಡಿರೋಂಥ ಖಾರದ ಪುಡಿ ತುಂಬ ಖಾರ ಇರುತ್ತೆ, ಅದಕ್ಕಾಗಿ ನೋಡಿ ಹಾಕ್ಕೊಳ್ಳಿ. ನಿಮಗೆ ಟೇಸ್ಟ್ಗೆ ಯಾವ ಥರ ಬೇಕೋ ಆ ಥರ ನೋಡಿ ಹಾಕ್ಕೊಳ್ಳಿ. ಇದರಲ್ಲಿ ಯಾವುದೇ ರೀತಿ ಪರ್ಟಿಕ್ಯುಲರ್ ಮೆಷರ್ಮೆಂಟ್ ಅಂತೇನಿಲ್ಲ, ಇಷ್ಟೇ ಹಾಕಬೇಕು ಅಷ್ಟೇ ಹಾಕಬೇಕು ಅಂತ. ನಮ್ಮ ಟೇಸ್ಟಿಗೆ ತಕ್ಕನಾಗಿ ನಾವು ಆಲ್ಟರ್ ಮಾಡ್ಕೊಳ್ಬೋದು. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು ಇದನ್ನು. ಆ ಸ್ಪೂನ್ ನಾವೇನು ಮಿಕ್ಸ್ ಮಾಡ್ತಾಯಿದ್ದೀವಿ ಅದು ಕೂಡ ಅಷ್ಟೇ ಕಂಪ್ಲೀಟಾಗಿ ಡ್ರೈ ಆಗಿರಬೇಕು. ವಾಶ್ ಮಾಡಿ ಅದರಲ್ಲೂ ಕೂಡ ನೀರಿನ ಅಂಶ ಇರಬಾರ್ದು. ಒಂದು ಚೂರು ನೀರು ತಾಕ್ತು ಅಂದರೂ ಉಪ್ಪಿನಕಾಯಿ ಬೇಗ ಬೂಸ್ಟ್ ಬರೋದು, ಹಾಳಾಗೋದೆಲ್ಲ ಆಗುತ್ತೆ. ನೋಡಿ, ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದನ್ನು ಕ್ಯಾಪ್ ಕ್ಲೋಸ್ ಮಾಡಿ ಒಂದು ಸತಿ ಈ ಥರ ಶೇಕ್ ಮಾಡ್ಕೊಳ್ಳಿ. ಅಂದರೆ ಚೆನ್ನಾಗಿ ಮಿಕ್ಸ್ ಆಗುತ್ತೆ ಈ ಥರ ಶೇಕ್ ಮಾಡಿಕೊಂಡ್ರೆ. ಹಾಗಾಗಿ ಯಾಕಂದರೆ ಇದನ್ನು ಡಬ್ಬದಿಂದ ಬೇರೆ ಕಡೆ ಇದನ್ನು ಡಬ್ಬದಿಂದ ಬೇರೆ ಪಾತ್ರೆಗೆ ತೆಗೆದು ಮತ್ತೆ ಇದ್ರೊಳಗೆ ಮಿಕ್ಸ್ ಮಾಡಿ ಹಾಕಿದ್ರೆ ಹಾಳಾಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಇದೇ ಡಬ್ಬದಲ್ಲಿ ಆದಷ್ಟು ಮಿಕ್ಸ್ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡಿ. ನೋಡಿ, ಈ ಥರ ಶೇಕ್ ಮಾಡಿದ್ರೆ ಅದು ಈ ಥರ ಚೆನ್ನಾಗಿ ಮಿಕ್ಸ್ ಆಗುತ್ತೆ. ಈಗ ಅದು ಏನು ಎಣ್ಣೆ ನಾವು ಬೆಳ್ಳುಳ್ಳಿ ಮತ್ತು ಕರಿಬೇವು ಹಾಕಿ ಎಣ್ಣೆ ಫ್ರೈ ಮಾಡಿ ಇಟ್ಕೊಂಡಿದ್ವಿ, ಅದು ಕಂಪ್ಲೀಟ್ ತಣ್ಣಗಾದ್ಮೇಲೆ ಇದಕ್ಕೆ ಮಿಕ್ಸ್ ಮಾಡಬೇಕು. ಯಾವುದೇ ಕಾರಣಕ್ಕೂ ಬಿಸಿ ಇರುವಾಗ ಮಿಕ್ಸ್ ಮಾಡೋಕ್ಕೆ ಹೋಗಬೇಡಿ. ನೋಡಿ, ಈಗ ಈ ಥರ ತಣ್ಣಗಾಗಿದೆ. ಇವಾಗ ಇದನ್ನು ಅದಕ್ಕೆ ಮಿಕ್ಸ್ ಮಾಡೋಣ. ನೀವು ಕೂಡ ಮನೇಲಿ ಟ್ರೈ ಮಾಡಿ, ತುಂಬಾ ಟೇಸ್ಟಿಯಾಗಿರುತ್ತೆ. ಮತ್ತು ಹೇಗಿತ್ತು ಅಂತ ಕಮೆಂಟ್ ಮಾಡೋದನ್ನು ಮರಿಬೇಡಿ. ನಿಮಗೂ ಕೂಡ ಈ ರೆಸಿಪಿ ತುಂಬಾ ಇಷ್ಟ ಆಗುತ್ತೆ. ಇದೇ ಸೇಮ್ ಪ್ರೊಸೀಜರ್ನ ನಾವು ಮಾವಿನಕಾಯಿಗೆ ಯೂಸ್ ಮಾಡ್ಕೊಂಡು ಮಾಡ್ಬೋದು. ಅಂದರೆ ನಾವು ಏನಿಲ್ಲಿ ಒನ್ ವೀಕ್ ಟೆನ್ ಡೇಸ್ ಕಲ್ತ್ಕೊಳ್ಳೋಕೆ ಬಿಟ್ಟಿದ್ವಿ, ಅದನ್ನು ಒಂದು ತ್ರೀ ಫೋರ್ ಡೇಸ್ ಮಾಡಬೇಕಷ್ಟೆ ಮಾವಿನಕಾಯಿಗಾದರೆ. ನಿಂಬೆಕಾಯಿಗಾದರೆ ಸೇಮ್ ಪ್ರೊಸೀಜರ್ ಮಾಡಬೇಕಾಗತ್ತೆ. ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿತ್ತು. ಹೋಪ್ ನಿಮಗೆಲ್ಲ ಈ ವ್ಲಾಗ್ ಇಷ್ಟ ಆಗಿದೆ ಅಂತ ಭಾವಿಸ್ತಾ ನಾನು ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you.